ಓಕೆ ಅಣ್ಣ, ಚುಂಚನಕಟ್ಟೆ ಜಾತ್ರೆ ಹೆಂಗೆ ಪ್ರಾರಂಭ ಆಯಿತು ಅಣ್ಣ, ಅದ್ರ ಬಗ್ಗೆ ನಿಮಗೆ ತಿಳಿದಿದೆಯಣ್ಣ?
ಇದು ಚುಂಚನಕಟ್ಟೆ ಪ್ರಾರಂಭ ಅಂತ ಅಂದ್ರೆ ಇದು ಶ್ರೀರಾಮನ ಸನ್ನಿಧಿ. ಇಲ್ಲಿ ಸತ್ಯ ಧರ್ಮ ನ್ಯಾಯಯುತವಾಗಿ ನಡೆಯೋದೇ.
ಒಂದೇ ಬಿಟ್ರೆ ಗೋಬಸಪ್ಪನೆಯ ಹೆಚ್ಚು.
ಚುಂಚನಕಟ್ಟೆ ಜಾತ್ರೆ ಅಣ್ಣ ಏನಕ್ಕೆ ಫೇಮಸ್ ಅಣ್ಣ ಜಾಸ್ತಿ?
ಜೊತೆಗೆ ಮನೆ ಮಕ್ಕಳು ಸಾಕ್ದಂಗೆ ಸಾಕಿದ್ರೆ ಮೇಂಟೆನೆನ್ಸ್ ಬರುತ್ತೆ, ಉಳಿಸಿದ್ರೆ ಅವ್ರ ಜೀವನ.
ನಾನು ನಿಮ್ಮ ರಂಗೇಗೌಡ ಮಾತಾಡ್ತಾ ಇರೋದು. ಇವತ್ತು ನಾನು ನಿಮ್ಮನ್ನ ಕರ್ಕೊಬಂದಿರೋದು ಚುಂಚನಕಟ್ಟೆ ಜಾತ್ರೆಗೆ. 2025ರ ಚುಂಚನಕಟ್ಟೆ ಜಾತ್ರೆ ಕರ್ಕೊಬಂದಿನಿ. ಬನ್ನಿ ಜಾತ್ರೆಗೆ ಹೋಗಿ ಜಾತ್ರೆ ವೈಬ್ಸ್ ಹೇಗಿದೆ, ದನಗಳಲ್ಲಿ ಹೇಗೆ ಬಂದು ಸೇರಿದೆ ಎಲ್ಲ ತೋರಿಸಿ, ಜಾತ್ರೆ ವೈಬ್ಸ್ ಹೇಗೆ, ಜಾತ್ರೆ ಹೆಂಗೆ ಸ್ಟಾರ್ಟ್ ಆಯಿತು ಎಲ್ಲ ತಿಳಿಸ್ಕೊಡ್ತೀನಿ. ಬನ್ನಿ ಹೋಗಿ ಜಾತ್ರೆ ನೋಡೋಣ.
ಹೆಸರು ಅಭಿಲಾಷ್ ಅಂತ. ನಾವು ಇಲ್ಲಿ ಚಿಕ್ಕನ್ಸೊಗೆ ಗ್ರಾಮ, ಚುಂಚನಕಟ್ಟೆ ಹೋಬಳಿ, ಸಾಲಿಗ್ರಾಮ ತಾಲೂಕು.
ಓಕೆ ಅಣ್ಣ, ಚುಂಚನಕಟ್ಟೆ ಜಾತ್ರೆಗೆ ಅಣ್ಣ ನೀವು ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಣ್ಣ?
ಸರ್, ಸುಮಾರು ನಾವೊಂದು 2005ನೇ ಇಸ್ವಿಯಿಂದನೂ ಬರ್ತಾಯಿದ್ದೀವಿ.
ಅವಾಗಿಂದನೂ ಫೇಮಸ್ ಅಣ್ಣ?
ಆವಾಗಿಂದನೂ ಫೇಮಸ್ ಅನ್ನೋದು ನಿಮ್ಮಂಥವ್ರು ಹೇಳಬೇಕು. ನಾವು ಆವಾಗಿಂದನೂ ಜಾತ್ರೆ ನಮ್ಮ ದೊಡ್ಡಪ್ಪನ ಜೊತೆ ಜಾತ್ರೆ ಮಾಡ್ತಾಯಿದ್ದೀವಿ.
ಚುಂಚನಕಟ್ಟೆ ಜಾತ್ರೆ ಅಣ್ಣ ಭಾರಿ ಏನು ಅಣ್ಣ ಫೇಮಸ್? ಹಸುಗಳ, ಎತ್ತುಗಳ, ಹೋರಿಗಳ?
ಸರ್, ಚುಂಚನಕಟ್ಟೆ ಜಾತ್ರೆ ಅಂತ ಅಂದರೆ ಸರ್, ಹೋರಿ ಎತ್ತು ಭಾರಿ ಫೇಮಸ್ಸು ಸರ್. ನಮ್ಮ ಚುಂಚನಕಟ್ಟೆ ಜಾತ್ರೆ ಎತ್ತು ಅಂತಂದರೆ ಭಾರಿ ಉತ್ತರ ಕರ್ನಾಟಕದವ್ರಿಗೆ ಭಾರಿ ಆಕಾಂಕ್ಷಿ ಎತ್ತು.
ಅಣ್ಣ
ಮತ್ತು ಇನ್ನೊಂದೇನಪ್ಪ ಅಂತಂದರೆ ನಮ್ಮಲ್ಲಿ ಜಾತ್ರೆ, ನಮ್ಮ ಚುಂಚನಕಟ್ಟೆ ಜಾತ್ರೆ ಎತ್ತು ಎಲ್ಲ ಕಸುಬು ಕಲ್ತಿರೋಂಥ ಎತ್ತು, ಅಂದರೆ ಒಳ್ಳೆ ವ್ಯವಸಾಯ ಕಲ್ತಿರೋಂಥ, ಕೆಲಸ ಮಾಡೋ ಅಂಥ ಎತ್ತು ಎಲ್ಲ ಥರ ಬರುತ್ತೆ.
ಕೆಲಸ ಮಾಡೋ ಎತ್ತುಗಳು.
ಎಲ್ಲ ಶೋಕಿ ಎತ್ತು, ಕೆಲಸ ಮಾಡೋಂಥ ಎತ್ತು ಎಲ್ಲ ಥರ ಇರುತ್ತೆ
ಓಕೆ ಅಣ್ಣ, ಚುಂಚನಕಟ್ಟೆ ಜಾತ್ರೆಗೆ ಅಣ್ಣ ಯಾವ್ಯಾವ ಭಾಗದಿಂದ ರೈತರುಗಳು ಬರ್ತಾರೆ ಅಣ್ಣ?
ಸರ್. ಇಲ್ಲಿ ಸುಮಾರು ಒಂದು 3-4 ಜಿಲ್ಲೆ ಕಡೆಯಿಂದ ಬರ್ತಾರೆ ಸರ್. 3-4 ಹಾಸನ್ನು, ಈ ಕಡೆ ಒಂದು ಮೈಸೂರು ಜಿಲ್ಲೆ ಎಲ್ಲ ಬರುತ್ತೆ.
ರಾಮನಗರ.
ಸರ್, ಅವರೆಲ್ಲ ತಗೊಂಡೋಗೋದಕ್ಕೆ ಬರ್ತಾರೆ ಸರ್. ಮಾರಕ್ಕೆ ಹಾಸನ ಜಿಲ್ಲೆಯಿಂದ, ಮತ್ತು ನಮ್ಮ ಮೈಸೂರು ಜಿಲ್ಲೆ, ಮತ್ತು ಈ ಕಡೆ ಬಂದರೆ ಒಂದು ಮಂಡ್ಯ ಜಿಲ್ಲೆಯವರು ಬರ್ತಾರೆ ಮಾರೋದಕ್ಕೆ.
ಓಕೆ ಅಣ್ಣ. ಮಾರೋದಕ್ಕೆ.
ಹಾಂ, ಮಾರೋದಕ್ಕೆ ಬರ್ತಾರೆ ಸರ್.
ತಗೊಳ್ಳೋದಕ್ಕೆ ಅಣ್ಣ?
ತಗೊಳ್ಳೋದಕ್ಕೆ ಆಲ್ಮೋಸ್ಟ್ ಈಗ ಉತ್ತರ ಕರ್ನಾಟಕದವ್ರು ಬರ್ತಾರೆ, ಮತ್ತು ಇಲ್ಲಿ ಆನೇಕಲ್ ಸುತ್ತು, ಮತ್ತು ಮಾಲೂರು, ಹೊಸಕೋಟೆ ಆ ಭಾಗದವ್ರು ಜಾಸ್ತಿ, ಕೋಲಾರ.
ಅಂದರೆ ಅಣ್ಣ ಕೆಲಸಕ್ಕೆ ಆಗುತ್ತೆ ಎತ್ತುಗಳು ಅಂತ ಇಲ್ಲಿ ಜಾಸ್ತಿ.
ಅದೇ ಅದೇ ಕೆಲಸಕ್ಕೆ ಅಂತಲೇ ಜಾಸ್ತಿ ತಗೊಳ್ಳೋದು ಸರ್. ಈಗ ಒಂದು 75% ಕೆಲ್ಸಕ್ಕೆ ತಗೋತಾರೆ, ಇನ್ನೊಂದು 25 ಭಾಗ ಏನೋ ಶೋಕಿ ಮಾಡಿಕೊಂಡು ಬೇರೆ ಜಾತ್ರೆ ನೋಡಿಕೊಂಡು ಮಾರೋ ಲೆಕ್ಕಾಚಾರಕ್ಕೆ ಒಂದು 25 ಭಾಗ ತಗೋತಾರೆ.
ಶೋಕಿ ಮಾಡಕ್ಕೆ
ಇನ್ನೊಂದು 75 ಭಾಗ ಎಲ್ಲ ಕೆಲಸ ಮಾಡೋರೇ ತಗೊಳ್ಳೋದು ಸರ್.
ಕೆಲಸಕ್ಕೆ ಅಣ್ಣ.
ಹೌದೌದು
ಓಕೆ ಅಣ್ಣ, ಈ ಬಾರಿ ಜಾತ್ರೆಗೆ ನೀವು ಎಷ್ಟು ಜೊತೆ ಎತ್ಕೊಳ್ಳ ಕಟ್ಟಿದ್ರಣ್ಣ?
ಸರ್. ಈ ಬಾರಿ ಜಾತ್ರೆ ಒಂದು 10 ಜೊತೆ ಎತ್ತು ಮಾಡಿದ್ದೀವಿ ಸರ್.
ಅಣ್ಣ
10 ಜೊತೆ ಎತ್ತಲ್ಲಿ ನಮ್ಮ ಒಂದು 8 ಜೊತೆ ಇವೆ, ನಮ್ಮ ಅಣ್ಣಾರವು 2 ಜೊತೆ ಇವೆ.
8 ಜೊತೆ
ಮತ್ತು ಅದೇ ಮಿರ್ಲೆ, ನಮ್ಮ ಮಿರ್ಲೆ ನಮ್ಮ ದೊಡ್ಡಪ್ಪ ಮನೆ ಅವರು, ಮತ್ತು ನಮ್ಮ ಸ್ವಾಮಿಯು 2 ಜೊತೆ ಇವೆ, ಮತ್ತು ನಮ್ಮ ಸ್ನೇಹಿತ ಸಂಜು ಒಂದು ಜೊತೆ ಇವೆ.
ಅಣ್ಣ ಅವರವ.
ಹಂಗೆ ಎಲ್ಲ ನಮ್ಮ ಸ್ನೇಹಿತರು ಸೇರಿ ಮಾಡ್ತಾಯಿದ್ದೀವಿ
ಓಕೆ ಅಣ್ಣ, ಈ ಎತ್ತುಗಳ ಬಗ್ಗೆ ತಿಳಿಸ್ಕೊಕೊಡಿ ಅಣ್ಣ.
ಸರ್. ಈ ಎತ್ತು ನಾವು ಅಲ್ಲೇ ತೊಗೊಂಡು 2 ತಿಂಗಳಾಯಿತು, ಜಾತ್ರೆಗೆ ಅಂದ್ಬಿಟ್ಟೆ ತೊಗೊಂಡಿದ್ದು.
ಜಾತ್ರೆಗೆ ಅಂತದಣ್ಣ.
ಹಾಂ, ಇವು
ಏನು ಏಜಲ್ಲ ಅಣ್ಣ ಇವು?
ಸರ್ ಇವಾಗ ಆರಲ್ಲಿದ್ದು ನಾನು ತೊಗೊಂಡಾದ್ಮೇಲೆ ಕಡೆಯಲ್ಲಿಗೆ ಬಂದಿದ್ದಾವೆ.
ಆರಲ್ಲು.
ಏನಿಲ್ಲ, ಈ ಎತ್ತು ಸ್ವಲ್ಪ ಆವಾಗ ಕೆಲಸ ಹೊಡೆದೆಲ್ಲ ಸ್ವಲ್ಪ ಲಾಸಲ್ಲಿದ್ದು ತಗೊಬಂದು ಚೆನ್ನಾಗಿ ಮೇಯಿಸಿ ಜಾತ್ರೆಗೆ ಅಂತಲೇ ತಗೊಬಂದು ಮೇಯಿಸಿ ರೆಡಿ ಮಾಡಿದ್ದೀವಿ ಸರ್.
ಲಾಸಲ್ಲಿದ್ದಾಣ. ನಾ ಜಾತ್ರೆಗೆ ಅಂತಣ್ಣ ಈಗ ಏನೇನು ಮೇವು ಕೊಟ್ರಣ್ಣ? ಈಗ ಮೈ ಕಟ್ಲಿ ಚೆನ್ನಾಗಿ ಅಂದ್ಬಿಟ್ಟು ಅಣ್ಣ ಏನೇನು ಕೊಟ್ಟು ರೆಡಿ ಮಾಡಿದ್ರಣ್ಣ?
ಸರ್ ಏನಿಲ್ಲ ಸರ್, ಅದು ಈಗ ನಾವು ಏನು ಫುಡ್ ಕೊಡ್ತೀವಿ, ರವೆ ಬೂಸ, ಹಿಂಡಿ, ಚಕ್ಕೆ ಬೂಸ, ಮತ್ತು ಕೊಡೋರು ಹಾಲು ಕೊಡ್ತಾರೆ, ಬೆಣ್ಣೆ ಕೊಡ್ತಾರೆ, ಈ ಥರ ಎಲ್ಲ ಕೊಟ್ಟು ಮಾಡ್ತೀವಿ. ಜಾತ್ರೆಗೋಸ್ಕರನೇ 2 ತಿಂಗಳು ಶ್ರಮಪಟ್ಟು ಸಾಕ್ತೀವಿ, ಮತ್ತು ಅದೇ ಅಷ್ಟೇ ಶ್ರದ್ಧೆಯಿಂದ ಸಾಕ್ತೀವಿ
ಓಕೆ ಅಣ್ಣ. ಇದು ಅಣ್ಣ ಈಗ ಎತ್ತು ಅಣ್ಣ, ಇದು ಏನು ಭಾಗದಲ್ಲಿ ಚಂದ ಅಂತ ನೀವು ಅಣ್ಣ ನೋಡ್ತಾ ಅಣ್ಣ?
ಅಣ್ಣ.
ಇದು ಹಳ್ಳಿಕಾರಲ್ಲಿ ಇದಣ್ಣ.
ಜಾತಿ ಹಳ್ಳಿಕಾರ್ ಜಾತಿ ಅಣ್ಣ. ಹಳ್ಳಿಕಾರ್, ಪ್ಯೂರ್ ಹಳ್ಳಿಕಾರ್ ಜಾತಿ ಎತ್ತು.
ಓಕೆ ಅಣ್ಣ.
ಮತ್ತು ಇದರಲ್ಲಿ ನಾವು ಹೇಳ್ತೀವಲ್ಲ ಚಕ್ಳ, ಎರಡೆತ್ತು ಕೂಟ, ಕೊಂಬು, ಸಣ್ಣ ಕೊಂಬು, ಎಲ್ಲ ಥರ.
ಅಣ್ಣ ಸಣ್ಣ ಕೊಂಬು
ಈಗ ಒಂದು ಅಂತಲ್ಲ ಸರ್, ಅದಕ್ಕೆ ಪ್ರತಿಯೊಂದು ಅಂಗಾಂಗಗಳು ಚೆನ್ನಾಗಿರಬೇಕು.
ಚೆನ್ನಾಗಿರ್ಬೇಕು,
ಹಂಗಿದ್ರೆ ಹಳ್ಳಿಕಾರ ಎತ್ತು. ಮತ್ತು ಕೂಟದಲ್ಲೂ ಹಿಂದ್ಗಡೆ ಬಾಲು ತಂದು ಹಿಡ್ದು, ಮುಂದ್ಗಡೆ ಮುಕ್ಕು ತಂದು ಹಿಡ್ದು, ಎರಡೆತ್ತು ಕೊಂಬಿಂದ ಹಿಡ್ದು ಎಲ್ಲದರಲ್ಲೂ ಚೆನ್ನಾಗಿರ್ಬೇಕು.
ಕೂಟ ಬೆರ್ತಿರ್ಬೇಕು.
ಕೂಟ ಬರ್ತಿರ್ಬೇಕು. ಕೊಳ್ಳು, ಮುಸುಡಿ, ಕೆಪಾಲ, ಮಖ, ಮೈಕಟ್ಟು ಎಲ್ಲದರಲ್ಲೂ ಒಂದು ಬೇಕು. ಆವಾಗ ಹಳ್ಳಿಕಾರ ಎತ್ತು ಅಂತಂದರೆ ಸ್ವಲ್ಪ ಲೈಕ್ ಮಾಡ್ತಾರೆ
ಓಕೆ ಅಣ್ಣ. ನೀವು ಯಾವ ಭಾಗದಿಂದ ತಂದಿದ್ದಣ್ಣ ಇವನ್ನ?
ಸರ್. ಇವು ಒಂದೆತ್ತು ಇಲ್ಲೇ ಇವೆರಡೆತ್ತು ನಾವು 120 ಎರಡು ಜೊತೆ ತೊಗೊಂಡು 120 ಕೂಟ ಮಾಡ್ದಿತ್ತು ಇವು.
ಹ್ಞೂ ಅಣ್ಣ.
ಜಾತ್ರೆಗೆ ಅಂದ್ಬಿಟ್ಟು ಎಲ್ಲೋ.
ಜಾತ್ರೆಗೆ ಕೂಟ ಮಾಡಿದ್ರ ಅಣ್ಣ.
ಹೌದು ಹೌದು ಹೌದು
ಎಷ್ಟು ದಿವಸದಲ್ಲಿ ಈಗ ಹೊಟ್ಟೆ ಕಳ್ಳಿಡ್ಬಿಟ್ಟಿದ್ರೆ ಅಣ್ಣ, ಎಷ್ಟು ದಿವಸದಲ್ಲಿ ಬಿಡ್ತೈತೆ ಇದು?
ಸರ್. ನಾವು ಸಾಕ್ದಂಗೆ, ಆರೈಕೆ ಮಾಡ್ದಂಗೆ.
ಆರೈಕೆ ಮಾಡ್ತೈತೆ
ಈಗ ನಾವು ಸಾಮಾನ್ಯವಾಗಿ ಒಂದು 2 ತಿಂಗಳಿಗೆಲ್ಲ ರೆಡಿ ಮಾಡ್ಬೋದು. ಒಬ್ಬೊಬ್ರು 1-1.5 ತಿಂಗಳಿಗೆ ರೆಡಿ ಮಾಡ್ತಾರೆ. ಎಷ್ಟು ಶ್ರಮ ಪಡ್ತೀವಿ ಅಷ್ಟು ಬೇಗ ರೆಡಿ ಆಯ್ತೆ ಸರ್.
ರೆಡಿ ಆಯ್ತವೆ ಅಣ್ಣ.
ಹೌದೌದು ಸರ್.
ಒಣಮೇವೇನು ಕೊಡಿವ್ರಣ್ಣ?
ಒಣಮೇವು ಏನಿಲ್ಲ, ಭತ್ತದಲ್ಲು ಆಮೇಲೆ ಈ ಟೈಮಲ್ಲಿ ಹುಳ್ಳಿಕಾಯಿ ಕೊಡ್ತೀವಿ.
ಬತ್ತುಲ್ಲು,
ಹುಳ್ಳಿ ಹಂಗೆ ಹೊಲದಲ್ಲಿ ಕಿತ್ಬಿಟ್ಟು ಹಂಗೆ ಹುಳ್ಳಿ ಹಾಕ್ತೀವಿ, ಹುಳ್ಳಿಕಾಯಿ.
ಹುಳ್ಳಿಕಾಯಿ.
ಹಾಂ, ಹುಳ್ಳಿಕಾಯಿ ಹಾಕ್ತೀವಿ. ನಮ್ಮ ಭಾಗದಲ್ಲಿ ಸ್ವಲ್ಪ ಜಾಸ್ತಿ ಅದೇ ಹುಳ್ಳಿಕಾಯಿ ಜಾಸ್ತಿ ಹಾಕ್ತೀವಿ. ಹಂಗಾಗಿ ಬಣ್ಣ ಬರೋಕ್ಕೆ ಏನಿಲ್ಲ ಸರ್.
ಕಡೆ ಈಗ ಬಣ್ಣ ಬರೋಕೆ ಅಣ್ಣ ಏನೋ ಬೇರೆ ಮಾಡ್ತೀರ? ಈಗ ಬಣ್ಣ ಈಗ ಚಳಿಗೆ ಬಣ್ಣ ಕಬ್ಬು ಬಂದ್ಬಿಡ್ತದೆ ಅಂತಾರೆ, ಅದ್ರ ಬಗ್ಗೆ ಅಣ್ಣ ನಿಮ್ಮ ಅಭಿಪ್ರಾಯ?
ಹಿಂಗೆ ಸರ್ ಏನಿಲ್ಲ ಸರ್, ಇವೆಲ್ಲ ಅದ್ರದ್ದು ಗುಣ ಲಕ್ಷಣಗಳು ಸರ್. ಅದು ಬಣ್ಣ ಕೆಡ್ತದೆ ಅಂದ್ರೆ ಅದು ಕೆಟ್ಟ ಕೆಡುತ್ತೆ, ಯಾವ ಚಳಿಯಲ್ಲಿ ಮತ್ತೊಂದಲ್ಲಿ.
ಅಣ್ಣ
ಅದು ಚೆನ್ನಾಗಿ ಪ್ಯೂರಾಗಿ ಇಟ್ಕೊಂಡ್ರೆ ಅಂದರೆ ಸ್ವಲ್ಪ ನಾವು ತಿಂಡಿ ಮೇಲೆ ಒಳ್ಳೆ ಈಗ ರಕ್ತ ಚೆನ್ನಾಗಿ ರಕ್ತ ಚಲನೆ, ಅದು ಬಣ್ಣ ಆಟೋಮೆಟಿಕ್ಕಾಗಿ ಚೆನ್ನಾಗುತ್ತೆ ಸರ್.
ಚೆನ್ನಾಗಿ ಮಾಡ್ತಾ ಇದ್ರೆ ಅಣ್ಣ.
ಈಗ ಸರ್ ಹಿಂಗೆ ನೀವು ಸರ್ ಹಿಂಗೆ ಬೇಜಾರು ಮಾಡ್ಕೋಬೇಡಿ, ಹಿಂಗಿದ್ರಿ ಸ್ವಲ್ಪ ರಕ್ತ ವೀಕ್ ಆದ್ರೆ ನೀವು ಹೆಂಗಾಯ್ತೀರಿ ಸರ್?
ಹಾಂ ಹೌದು ಅಣ್ಣ, ಕುಗ್ತೀವಿ.
ಅದೇ ಥರ ಇವೆ, ಅದೇ ಥರ ಎತ್ತುವೆ.
ಹೌದು. ಓಕೆ ಅಣ್ಣ.
ಹಾಂ
ಈಗ ಎಷ್ಟು ಜೊತೆ ಅಣ್ಣ? ಎಲ್ಲ ಎಂಟವ ನಿಮ್ಮ ಚಪ್ರದಲ್ಲಿ ಅಣ್ಣ?
ಹಾಂ ಹೌದು ಸರ್. 10 ಜೊತೆ ಇದ್ದ 2 ಜೊತೆ ಕೊಟ್ಟಿದ್ದೀವಿ ನಿನ್ನೆ, ಈಗ 8 ಜೊತೆ ಇದ್ದಾವೆ ಸರ್.
ಅಣ್ಣ ತೋರಿಸ್ಬೋದಣ್ಣ ಅವನ್ನ?
ಹ್ಞೂ ಬನ್ನಿ ಸರ್.
ಬ್ರೋ ಹಂಗೆ ಹೆಂಗೆ ಬಾ ಬ್ರೋ.
ನೋಡಿ ಸರ್, ಈಗ ಮೈ ತೊಳೆಯೋಕೆ ಹೋಗಿದ್ದೋ, ಇಲ್ಲೊಂದು ಜೊತೆ ಬರ್ತಾವೆ, ಅಲ್ಲೊಂದು ಜೊತೆ ಬರ್ತಾವೆ, ಅವು ನಮ್ಮವೇ.
ಅಣ್ಣ ಹಂಗೆ ಬ ಬ್ರೋ, ಹಂಗೆ ಬಂದ್ಬಿಡಿ.
ಹಾಂ ಸರ್, ಇವನೇ ಸರ್ ನಮ್ಮ ಬಂಟ, ಇವನೇ ಎಲ್ಲ ಅದರಲ್ಲೂ ಇವೆಲ್ಲ ಆರೈಕೆ ಮಾಡೋದು ಅವನೇ
ನಿಮ್ಮವೇನ ಅಣ್ಣ ಅವು ಕೆಲಸ? ಓಕೆ ಅಣ್ಣ. ಇವೆಲ್ಲ ಏನು ಹೇಳಿದ ಅಣ್ಣ?
ಸರ್. ಇವು 4 ನಾಲ್ಕಲ್ಲಿದ್ದಾವೆ.
ನಾಲ್ಕು ನಾಲ್ಕಲ್ಲ ಅಣ್ಣ.
ಹಾಂ
ಏನು ಬೆಲೆ ಹೇಳ್ತಾ ಇದ್ದೀರಣ್ಣ ಇವನ್ನೆಲ್ಲ?
ಸರ್, ಇವು 3 ಲಕ್ಷ ಹೇಳ್ತಿದ್ದೀವಿ.
3 ಲಕ್ಷ ಹೇಳ್ತಾ ಇದ್ದೀರಣ್ಣ.
ಹಾಂ
ಅಣ್ಣ ಎಲ್ಲ ತಂದು ನೀವೇ ಕೂಟ ಮಾಡೋದ ಅಣ್ಣ?
ಹಾಂ ಹಾಂ ಇವು ಕೂಟ ಮಾಡಿರೋದೇ ನಾನು.
ನೀವೇ ಮಾಡಿರೋದಣ್ಣ?
ಹಾಂ, ಈ ಎತ್ತು ಕೂಟ ಮಾಡೋದಿಲ್ಲ. ಬಾರ ಅಡ್ಕಬರ, ಅಡ್ಕವ ಅಡ್ಕವ.
ಅಣ್ಣ ಈಗ ಏನನ್ನ ನೋಡಿ ಅಣ್ಣ ಎರಡು ಜೊತೆ ಮಾಡೋದು ಕೂಟ ಮಾಡ್ಬೇಕಾರೆ?
ಅಣ್ಣ ಏನಿಲ್ಲ ಅಣ್ಣ, ಈಗ ಎರಡೆತ್ತು ಮುಖದ ಲಕ್ಷಣ ಸ್ವಲ್ಪ ಎತ್ತು ಈ ಮಂಡಿ ಒಳಗೆ ನೋಡ್ತಾರೆ, ಜಾತಿ ಕುಲ ನೋಡ್ತಾರೆ, ಚಕ್ಲ ಬಣ್ಣ ಎಲ್ಲ ಹೊಂದ್ಕೋಬೇಕು, ಪನ್ನ ಎತ್ತರ.
ಅಣ್ಣ ಎಲ್ಲ ಒಂದೇ ಥರ ಮ್ಯಾಚ್ ಆಗಬೇಕು ಅಣ್ಣ. ಕೊಂಬೆಲ್ಲ ಅಣ್ಣ ಪ್ಯಾಚ್ ಮಾಡಿಸಿರೋದು ಇಲ್ಲಿ ಎಲ್ಲ ರೆಡಿ ಮಾಡಿಸಿ
ಅಣ್ಣ ಇವೆಲ್ಲ ತಂದು ರೆಡಿ ಮಾಡಿಸಿರೋದು ಸರ್. ಅಣ್ಣ ಇಲ್ಲಿ ನಮಗೆ ನಮ್ಮ ಸಾಲಿಗ್ರಾಮದವರು ರಾಮಣ್ಣ ಅಂದ್ಬಿಟ್ಟವ್ರೆ, ಕೊಂಬು ಮಾಡೋದ್ರಲ್ಲಿ ಫೇಮಸ್ಸು.
ಅಣ್ಣ.
ನಮ್ಮ ಭಾಗಕ್ಕೆ ನಮ್ಮ ಪಿರಿಯಾಪಟ್ಟಣ, ನಮ್ಮ ಕೆ ಆರ್ ನಗರ ತಾಲೂಕು, ಅರಕಲಗೂಡು ತಾಲೂಕು, ಈ ಮೂರು ತಾಲೂಕುಗಳಲ್ಲಿ ಚುಂಚನಕಟ್ಟೆಯಲ್ಲಿ ಏನು ಎತ್ಗಳು ಬಂದವೆ, ಆ ಎತ್ತುಗಳಲ್ಲಿ ಮುಕ್ಕಾಲು ಭಾಗ ನಮ್ಮ ಬ್ರಾಹ್ಮಣ ಅವ್ರು ಕೊಂಬು ಮಾಡಿರೋದೆ.
ಚೆನ್ನಾಗಿ ಮಾಡ್ತಾರೆ ಅಣ್ಣ ನಿಮ್ಮ ಭಾಗಕ್ಕೆ. ಅಣ್ಣ ಚೆನ್ನಾಗಿ ಮಾಡ್ತಾರೆ ಅಣ್ಣ.
ಹೌದು, ಹಾಂ ಚೆನ್ನಾಗಿ ಮಾಡ್ತಾರೆ ಅಣ್ಣ ಅವರು. ಆಮೇಲೆ ಇನ್ನೊಂದೇನಪ್ಪ ಅಂದರೆ ಇವತ್ತಿನವರೆಗೂ ಒಬ್ರಿಗೆ ಈ ಥರ ನಾನು ಕೊಂಬು ಮಾಡ್ತೀನಿ ಅನ್ನೋದು ಒಂದು ಇದ್ರಲ್ಲಿ ಬಂದಿಲ್ಲ.
ಅಣ್ಣ ಕಸ್ಬ ಹೌದು ಅಣ್ಣ, ಗೊತ್ತಾಯ್ತು, ಒಳ್ಳೆ ಕಸ್ಬ.
ಅದು ತೆರೆ ಮೇರೆಲ್ಲ ಅವರೇ, ಬಟ್ ಆದರೆ ಒಳ್ಳೆ ಕಸುಬ್ದಾರರು ಅವರು. ಹೌದು.
ಏ ನೀವು ಅಣ್ಣ ಈ ಜಾತ್ರೆ ಇನ್ನೂ ಎಷ್ಟು ದಿವಸ ಗಂಟೆ ಇರ್ತೀರಣ್ಣ?
ಹಾಂ ಇರ್ತೀವಿ ಸರ್, ನಿನ್ನೆ ಬಂದಿದ್ದೀವಿ.
ನಿನ್ನೆ ಬಂದಿದ್ದೀರಣ್ಣ?
ಹಾಂ ನಿನ್ನೆ ಬಂದಿದ್ದೀವಿ, ಈಗ ಸೋಮವಾರ ತನಕನೂ ಇರ್ತೀವಿ.
ಸೋಮವಾರ ಗಂಟೆ ಇರ್ತೀರಣ್ಣ?
ಹಾಂ
ಅಣ್ಣ ಒಳ್ಳೇದಾಗಲಿ ಅಣ್ಣ ನಿಮಗೆ. ಇದೇ ಥರ ಜಾತ್ರೆ ಎಲ್ಲ ನಿಮ್ಮಂಥವ್ರಿಂದನೇ ಜಾತ್ರೆ ಮುಂದುವರಿತಾ ಇರಲಿ, ಚೆನ್ನಾಗಿ ನಡ್ಸ್ಕೊಂಡೋಗಿ.
thank you sir. ಆಗಲಿ sir, okay, thank you sir.
ನಮಸ್ಕಾರ ಅಣ್ಣ.
ನಮಸ್ಕಾರ ಅಣ್ಣ.
ಅಣ್ಣ ಚುಂಚನಕಟ್ಟೆ ಜಾತ್ರೆಗೆ ನೀವು ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಣ್ಣ?
ಸುಮಾರು ಆಗಲೇ 30 ವರ್ಷ ಬರ್ತೇವೆ ಸರ್.
ಚುಂಚನಕಟ್ಟೆ ಜಾತ್ರೆ ಅಣ್ಣ ಏನಕ್ಕೆ ಫೇಮಸ್ ಅಣ್ಣ?
ಅವತ್ತಿನ ಫೇಮಸ್ ಆಗಿ ಬಂದೆ ಸರ್. ಇವತ್ತು ಅಲ್ಲೇ 60-70 ವರ್ಷ ಫೇಮಸ್ ಆಗಿ ಬಂದೆ ಸರ್.
ಅಣ್ಣ
ಹಾಂ, ನಮ್ಮ ತಾಲೂಕಿಗೆ, ಮಂಡ್ಯ ಜಿಲ್ಲೆ, ಮೈಸೂರು ಜಿಲ್ಲೆಗೆ ಹೆಸರುವಾಸಿ ಅದು ಜಾತ್ರೆ, ಅದು ಚುಂಚನಕಟ್ಟೆ.
ಜಾತ್ರೆ ಅಣ್ಣ ನೀವು ಈ ಸತಿ ಎಷ್ಟು ಜೊತೆ ಹಸ ಕಟ್ಟಿದ್ದೀರಾ, ಕಟ್ಸ್ಕಟ್ಟಿದ್ದೀರಾ?
ಹಾಂ, ನಾವು ಒಂದು ಜೊತೆ ಸರ್.
ಒಂದು ಜೊತೆ.
ಹಾಂ, ಒಂದು ಜೊತೆ ಸರ್.
ಅಂದರೆ ಅಣ್ಣ ನೀವು ಬರೇ ಮಾರೋದ ತಗೊಳ್ಳೋದ ಅಣ್ಣ?
ಮಾರೋದು ತಗೊಳ್ಳ ಸರ್, ನಾವು ಮಾರೋದು ತಗೊಳ್ಳೋದು.
ಅಣ್ಣ ಇಲ್ಲಿ ಕಮಿಟಿ ಎಲ್ಲ ಐತಣ್ಣ? ಇಲ್ಲಿ ಕಮಿಟಿ ಇಲ್ಲ ಇಲ್ಲಿ.
ಕಮಿಟಿ ಏನಿಲ್ಲ ಸರ್, ಪ್ಲೇಜ್ ಮಾಡಿ ಇಲ್ಲ ಇಲ್ಲ ಸರ್, ಕಮಿಟಿ ಮಾಡಿಲ್ಲ ಸರ್.
ಕೆಳ ಈ ಏನು ಏಜ್ ಇಲ್ಲ ಅಣ್ಣ?
2.50 ಅಣ್ಣ.
ಹಾಂ ಅಣ್ಣ ಏನು ಏಜು ಎಷ್ಟಲ್ಲ ಅಣ್ಣ?
ಕಡೆ ಅಣ್ಣ, ಕಡೆ ಕಡೆ ಇವಾಗ.
ಕಡೆ ಇಲ್ಲ ಬಾ.
ಹಾಂ, ಕಡೆ ಅಣ್ಣ, ಕಡೆ ಇವಾಗ.
ಓಕೆ ಅಣ್ಣ, ನೀವು ಯಾವ ಊರಣ್ಣ?
ಮಿರ್ಲಿ ಅಣ್ಣ, ಮಿರ್ಲಿ.
ಇರಲಿ
ಐ.
ಅಣ್ಣ. ನಮಸ್ಕಾರ ಅಣ್ಣ.
ನಮಸ್ತೆ,
ಅಣ್ಣ ನಿಮ್ಮ ಪರಿಚಯ ಮಾಡಿಕೊಡಿ ಅಣ್ಣ.
ನಾನು ಶ್ರೀನಿವಾಸ್ ಅಂತ, ಬಂಡಳ್ಳಿ ಗ್ರಾಮ, ಸಾಲಿಗ್ರಾಮ ತಾಲೂಕು, ಮೈಸೂರು ಜಿಲ್ಲೆ.
ಅಣ್ಣ ಚುಂಚನಕಟ್ಟೆ ಜಾತ್ರೆಗೆ ನೀವು ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಣ್ಣ?
ನಾನು ಸುಮಾರು ಚಿಕ್ಕ ವಯಸ್ಸಿಂದಲೂ ಬರ್ತಾ ಇದ್ದೀನಿ ಚುಂಚನಕಟ್ಟೆ ಜಾತ್ರೆಗೆ. ಆದರೆ ದನಗಳನ್ನ ಸಂಪೂರ್ಣವಾಗಿ ದನಗಳ ಜೊತೆ ಬರ್ತಾ ಇರೋದು ಈಗ ಒಂದು 10-12 ವರ್ಷಗಳಿಂದ ದನಗಳನ್ನ ಕಟ್ಕೊಂಡು ಜೊತೆಲಿ ಅವರು ಜಾತ್ರೆ ಮಾಡೋದಕ್ಕೆ ಬರ್ತಾ ಇದ್ದೀವಿ.
ಚುಂಚನಕಟ್ಟೆ ಜಾತ್ರೆ ಅಣ್ಣ ಏನಕ್ಕೆ ಫೇಮಸ್ ಅಣ್ಣ ಜಾಸ್ತಿ?
ಚುಂಚನಕಟ್ಟೆ ಜಾತ್ರೆ ಅಂದರೆ ರಾಜ್ಯ ಮೂಲೆ ಮೂಲೆಗಳಲ್ಲಿ, ದೇಶ ವಿದೇಶಗಳಲ್ಲಿ ಹೆಸರುವಾಸಿಯಾಗಿರೋದು ಈ ಹಳ್ಳಿಕಾರ್ ತಳಿ ಅನ್ನೋ ಗೋ ಸಂರಕ್ಷಣೆಗೆ. ಈ ಬೆಟ್ಟದ ಸಾಲಲ್ಲಿ ಉತ್ತಮವಾದ ಹಳ್ಳಿಕಾರ್ ತಳಿ ಹುಟ್ಟುತ್ತದೆ. ಇಲ್ಲಿ ಹುಟ್ಟತಕ್ಕಂಥ ಗೋಪ್ರಾಣಿ, ಈ ಗೋವು, ಈ ಹಳ್ಳಿಕಾರ್ ತಳಿ ದೇಶದ ಎಲ್ಲ ಮೂಲೆಗಳಲ್ಲೂ ಕೆಲಸಕ್ಕೆ, ಅಂದ್ರೆ ರೈತಾಪಿ ವರ್ಗಕ್ಕೆ ಶುದ್ಧವಾದ ಕೆಲಸಕ್ಕೆ ಬರುತ್ತೆ. ಯಾವುದೇ ತರದ ತೊಂದರೆ ಕೊಡೋದಿಲ್ಲ ಇದು ಕೆಲಸದಲ್ಲಿ. ಬೆಳಗಿಂದ ಸಂಜೆವರೆಗೂ ಯಾವ ಬಿಸಿಲಲ್ಲೂ ದಣಿವರಿದಂಗೆ ಬರ್ತದೆ ಅಂದ್ರೆ ರೈತನ ಕೆಲಸಕ್ಕೆ ಈಗ ಹಳ್ಳಿಕಾರ್ ತಳಿ ಮಾತ್ರ.
ಅಂದರೆ ಅಣ್ಣ ಮೇಂಟೆನೆನ್ಸು ಕಮ್ಮಿ ಕೂಡ.
ಮೇಂಟೆನೆನ್ಸು ಹೆಚ್ಚಿಲ್ಲ, ಅವು ಪ್ರೀತಿ ಪಟ್ಟು ಸಾಕ್ತಂಗೆ, ಮನೆ ಮಕ್ಕಳು ಸಾಕ್ತಂಗೆ ಸಾಕಿದ್ರೆ ಮೇಂಟೆನೆನ್ಸ್ ಬರುತ್ತೆ.
ಹಾಂ
ಏನೂ ಇಲ್ಲ ನಾವು ಹಾಗೆ ಹೀಗೆ ಅಂದ್ರೆ ಹಾಗೆ ಹೀಗೆ ಮಾಡ್ಕೊಂಡಿರ್ಬೋದು.
ಓಕೆ ಅಣ್ಣ, ಚುಂಚನಕಟ್ಟೆ ಜಾತ್ರೆ ಹೆಂಗೆ ಪ್ರಾರಂಭ ಆಯಿತು ಅಣ್ಣ, ಅದ್ರ ಬಗ್ಗೆ ನಿಮಗೆ ತಿಳಿದಿದೆಯಾ ಅಣ್ಣ?
ಇದು ಚುಂಚನಕಟ್ಟೆ ಪ್ರಾರಂಭ ಅಂತ ಅಂದ್ರೆ ಇದು ಶ್ರೀರಾಮನ ಸನ್ನಿಧಿ. ಇಲ್ಲಿ ಸತ್ಯ ಧರ್ಮ ನ್ಯಾಯಯುತವಾಗಿ ನಡೆಯೋದೇ ಮೊದಲ ಆದ್ಯತೆ.
ಅದರ ಆದ್ಯತೆಗೆ ತಕ್ಕಂತೆ ಇಲ್ಲಿ ಈ ಸುತ್ತಮುತ್ತಲಿನ ರೈತರು ಜನ ಜಾನುವಾರುಗಳನ್ನ ತಂದು ಬಹಳ ಸಂತೋಷದಿಂದ ವಿಜೃಂಭಣೆಯಿಂದ ಈ ಸುಗ್ಗಿ ಕಾಲದಲ್ಲಿ ಸಂತೋಷದಿಂದ ಗೋಪ್ರಾಣಿಗಳನ್ನ ಮೇಯಿಸಿ ಅಲಂಕೃತವಾಗಿ ಗೋಪ್ರಾಣಿಗಳನ್ನ ಪೂಜೆ ಮಾಡಿ ದೇಶ ವಿದೇಶಗಳಿಗೆ ಇಲ್ಲಿಯ ಸ್ಥಳೀಯವಾಗಿರ್ತಕ್ಕಂಥ ರೈತರು ಮಾರಾಟ ಮಾಡಿ ಅಲ್ಲಿ ಹೆಚ್ಚಿನ ಕೀರ್ತಿ ಯಶಸ್ಸುಗಳನ್ನು ಈ ಗೋಪ್ರಾಣಿ ಮೇಲೆ ಪಡ್ಕೊಂಡಿದ್ದಾರೆ.
ಓಕೆ ಅಣ್ಣ, ಈ ಬಾರಿ ಜಾತ್ರೆಗೆ ನೀವು ಎಷ್ಟು ಜೊತೆ ಹಸುಗಳು ಎತ್ತುಗಳು ಕಟ್ಟಿದ್ದೀರಣ್ಣ?
ನಾನು ಈಗ ಎರಡು ಜೊತೆ ಒಂದು ಒಂಟಿ ತಂದಿದ್ದೀನಿ.
ಹ್ಞೂ.
ಇದು ಮೊದಲನೇ ಜೊತೆ, ಇನ್ನೂ ಒಂದು ಜೊತೆ ಒಂಟಿ ಬಂದಿಲ್ಲ.
ಓಕೆ ಅಣ್ಣ, ಇವು ಏನು ಏಜಲ್ಲವೆ ಅಣ್ಣ, ಎಷ್ಟಲ್ಲವೆ?
ಈಗ ಆರಲ್ಲಿಂದ ಮೊಳೆಯಲ್ಲಿಗೆ ಒಂದೊಂದಲ್ಲಿ ಬಿದ್ದಿದೆ.
ಓಕೆ ಅಣ್ಣ, ನೀವು ಎಲ್ಲಿಂದ ತಂದಿದ್ದಣ್ಣ ಇವು?
ನಾನು ಘಾಟಿ ಜಾತ್ರೆಯಲ್ಲಿ.
ಘಾಟಿ ಜಾತ್ರೆ, ಈ ಬಾರಿ ಘಾಟಿ ಜಾತ್ರೆಲಿ ತಂದ್ರ?
ಹೌದೌದು, ಸುಬ್ರಹ್ಮಣ್ಯ ಘಾಟಿ ಜಾತ್ರೆ.
ಓಕೆ, ಅಂದರೆ ನಿಮ್ಮ ಮನೇಲಿ ಹಸು ಎತ್ತುಗಳು ಸಾಕಿರ್ತೀರಣ್ಣ?
ನಾವು ಯಾವಾಗಲೂ 5ರಿಂದ 6 ದನಗಳು ಇದ್ದೇ ಇರುತ್ತೆ ಹಳ್ಳಿಕಾರ್.
ದನಗಳು ಇದ್ದೇ ಇರುತ್ತೆ ಹಳ್ಳಿಕಾರ್. ಅಂದರೆ ಅಣ್ಣ, ಇವು ಏನು ಚಂದ ಅಂತ ಅಣ್ಣ ನೀವು ತಂದಿದ್ದು ಘಾಟಿ ಜಾತ್ರೆಯಲ್ಲಿ?
ಈ ಘಾಟಿ ಜಾತ್ರೆಯಲ್ಲಿ ಇವನು ಮುಖಗಳ ಅರವಿಂದ ಅಂದ, ಅರ್ಥ ಆಯ್ತಾ?
ಅಣ್ಣ
ಅದರಿಂದ ಇದರಲ್ಲಿ ಈ ದೇಹದ ಆಕೃತಿ, ಈ ಕಣ್ಣುಗಳ ತೀಕ್ಷ್ಣ ನೋಟ, ಆಯ್ತಾ, ಈ ಕೊಂಬುಗಳ ಎತ್ತರವಾದ ಅಜಾನುಬಾಹು, ಕೈಕಾಲುಗಳ ಸ್ಪಷ್ಟತೆ, ಇದೆಲ್ಲ ನೋಡಿದ್ರೆ ಕ್ವಾಲಿಟಿ ಅಂತ ನಾವು ತಗೊಂಡಿದ್ವಿ.
ಕ್ವಾಲಿಟಿ ಚೆನ್ನಾಗಿ ನಿಮ್ಗೆ ಇಷ್ಟು ಜಾತಿ ಮೇಲೆ ಚೆನ್ನಾಗೈತೆ ಅಂತ.
ಹೌದು ಹೌದು ಹೌದು, ಕೂಟ ಇದು ಚೆನ್ನಾಗಿದೆ.
ಎರಡು ಕೂಟನ ಅಣ್ಣ ಇವು? ಅದು ಅಣ್ಣ ಇದ್ರ ಬಗ್ಗೆ ಸ್ವಲ್ಪ ತಿಳ್ಸ್ಕೊಡ್ಬೋದಣ್ಣ? ಇದು ಹೆಂಗೈತೆ ಅಣ್ಣ ನೋಟ ಎಲ್ಲ ನಿಮ್ಗೆ ಹೆಂಗೆ?
ಇದು ನೋಟ ಎಲ್ಲ ಫೈನ್ ಆಗಿದೆ ನೋಡಿ, ಅಲ್ಲಿ ಮಳೆ ಹಲ್ಲು ಇನ್ನು ಈಗ ಒಂದಲ್ಲಿ ಬಿದ್ದಿದೆ, ಅರ್ಥ ಆಯ್ತಾ?
ಎಷ್ಟೆಲ್ಲ ಅಣ್ಣ? ಒಂದಲ್ಲಿ ಬಿದ್ದೈತೆ ಅಣ್ಣ.
ಈಗ ಇನ್ನು ನೀಟಾಗಿ ಕೆಲಸಕ್ಕೆ ಮಾತ್ರ ಉತ್ತಮವಾಗಿ ಎರಡು ಒಂದೇ ಸಮ ಬರುತ್ತೆ.
ಅಣ್ಣ ತುಂಬ ಚೆನ್ನಾಗಿ ಅಲಂಕಾರ ಮಾಡಿದ್ದೀರಣ್ಣ, ನಮಗೆ ತುಂಬ ಇಷ್ಟ ಆಯ್ತು ಕಮಲ ಹೂವು ಎಲ್ಲ ಹಾಕಿರೋದು.
ಲಕ್ಷ್ಮೀ ಸಂಕೇತ ಕಮಲ, ಆ ಕಮಲವನ್ನ ಈ ಗೋಮಾತೆಲ್ಲ ಹಾಕಿದ್ರೆ ಏನೋ ರೈತಾಪಿ ವರ್ಗಕ್ಕೆ ಶ್ರೇಯಸ್ಸು ಅನ್ನೋದು ಒಂದು ನಿಮ್ಮ ಹತ್ರ ಅಭಿಪ್ರಾಯ.
ಕಮಲ. ಓಕೆ ಅಣ್ಣ, ಒಂದು ಬನ್ನೂರು ಕುರಿ ಐತೆ ಅಣ್ಣ, ಅದ್ರ ಬಗ್ಗೆ
ಅದು ನಮ್ಮ ಮಿರ್ಲೆ ಕುಮಾರಣ್ಣ ಅಂತ ಇವರು ಇವ್ರದ್ದು ಇದು, ಇವರು ಅನುಯಾಯಿ ಇದ್ದಂಗೆ, ಮಗ ಇದ್ದಂಗೆ ಅದು.
ಅಣ್ಣ ಇದು ಅದಣ್ಣ ಒಂಥರ ಆಕರ್ಷಣೆ ಇದ್ದಂಗೆ ಐತೆ ಅಣ್ಣ.
ಹೌದು, ಅವ್ರು ಎಲ್ಲೋದ್ರೂ ಬರುತ್ತೆ.
ಓಕೆ ಅಣ್ಣ, ಒಂದು ಒಂಟಿ ಐತೆ ಅಣ್ಣ, ಅದ್ರ ಬಗ್ಗೆ ಹೇಳಿ ಬನ್ನಿ ಅಣ್ಣ ಹಂಗೆ.
ನೀವು ದುಡ್ಡು ಕೇಳ್ಬಿಡಿ, ದುಡ್ಡು ಕೇಳ್ಬಿಡಿ.
ಅಣ್ಣ ದುಡ್ಡಲ್ಲ ಅಣ್ಣ, ಇದು ಕೇಳ್ತಿ ಇಲ್ಲಿ ಇದು ಒಂಟಿ ಮಾಡ್ಬಿಟ್ರಿ ನಾವು
ಅಲ್ಲ, ಎಷ್ಟು ಅಂತ ಕೇಳ್ಬಿಡಪ್ಪ, ಅಮೌಂಟ್ ಹಾಕ್ಬಿಡಪ್ಪ. ಅಲ್ಲ, ಇವಕ್ಕೆ ಅಮೌಂಟ್ ಹಾಕ್ಬಿಡಿ ಅಂತ.
ಒಂಟಿ ಮಾಡ್ತೀವಿ ಇರ್ರಿ ಅಣ್ಣ. ಇನ್ನೂ ಇದು ಅಣ್ಣ ಒಂಟಿ ಅಂದ್ರೆ ಇದು ಇದು ನಿಮ್ಮದೇ ಅಣ್ಣ?
ಇವೆಲ್ಲ ಜೊತೆ ಇವು, ಇವೆಲ್ಲ ಜೊತೆ ಒಂಟಿ ಇನ್ನೂ ಬಂದಿಲ್ಲ. ಇದು ನಮ್ಮ ಸ್ನೇಹಿತರದ್ದು ಹಳೂರು ಪುನಿಯಣ್ಣ ಅಂತ. ಬನ್ನಿ ಕೊಡ್ರಿ ಕೆಳಗೆ, ಕೊಡ್ರೆ ಬನ್ನಿ ಕಡೆಗೆ ಬನ್ನಿ ಬನ್ನಿ.
ಅಣ್ಣ ಇದು ಯಜಮಾನ್ರೆ ನಮಸ್ಕಾರ, ನಿಮ್ಮ ಹೆಸರು ಯಜಮಾನ್ರೆ?
ಅವ್ರದೇ ಪುಟ್ಟರಾಜ ಅಣ್ಣರು ಅಂತ,
ಪುಟ್ಟರಾಜು ಅಂತ,
ಅಣ್ಣ ಯಾವೂರಿಂದ ಬಂದಿರೋದಣ್ಣ?
ಹಳಿಯೂರು,
ಹಳಿಯವರು.
ಹರಿಯೂರು. ಯಾವ ತಾಲೂಕು ಅಣ್ಣ?
ಕೆಆರ್ನಗರ ತಾಲೂಕು, ಚುಂಚನಕಟ್ಟೆ ಹೋಬಳಿ, ಹಳಿಯೂರು ಗ್ರಾಮ.
KR Nagar. ಓಕೆ, ಚುಂಚನಕಟ್ಟೆಯವರೇ ಹಂಗಾರೆ ನೀವು?
ಹೌದು, ಇಲ್ಲೇ ಸ್ಥಳೀಯವಾಗಿದ್ದಾರೆ, ಒಂದು 4 ಕಿಲೋಮೀಟರ್.
ಇದೇ ಸ್ಥಳೀಯವರೇ. ಅಣ್ಣ ನೀವು ಎಷ್ಟು ವರ್ಷದಿಂದ ಜಾತ್ರೆಗೆ ಬರ್ತಾ ಇದ್ದೀರಣ್ಣ?
ನಾವು ಸಣ್ಣ ಮಗುವಿನಿಂದಲೂ ಬರ್ತಾ ಇದ್ದೀವಿ.
ಆವಾಗ ದನ ಕಟ್ತಾ ಇದ್ದಿದ್ದಕ್ಕೂ ಇವಾಗ ದನ ಸೇರ್ತಾ ಇರೋದಕ್ಕೂ ಏನೋ ವ್ಯತ್ಯಾಸ ಐತಣ್ಣ?
ಆಗ ಭಾರಿ ದನ, ಇದು ಕಮ್ಮಿ, ಈಗ ದನ ಕಮ್ಮಿ.
ಅಣ್ಣ
ಹಳ್ಳಿಕಾರ್ ಜಾತ್ರೆ ಈ ಹೊಗೆಸೊಪ್ಪು ಬಂದ್ಬಿಟ್ಟು ಈಗ ಬೇರೆ ಇಲಾತಿ ಪಲಾತಿ ಹಸ್ಗಳು ಇವು ಹಾಲ್ಗೆ ಹಿಂಗೆ ಮಾಡ್ಕೊಂಡು
ಅಣ್ಣ ಬೆಲೆ ಹೆಂಗಿತ್ತಣ್ಣ ಅವಾಗ ಬೆಲೆ ತಗೋಬೇಕಾರೆ?
ಬೆಲೆ ಆಗ ಭಾಳ ಕಡಿಮೆ, ಕಾಸಿಗೆ ತಕ್ಕ ಕಜ್ಜಾಯ ಅಂತ. ಆಗ ಕಮ್ಮಿ ದುಡ್ಡು 10 ರೂಪಾಯಿ 1,000 ಇದ್ದಂಗೆ, ಈಗ 1 ಲಕ್ಷ 1 ರೂಪಾಯಿ ಇದ್ದಂಗೆ.
ಅಣ್ಣ ಓಕೆ ಅಣ್ಣ, ಇದು ಏನೆಲ್ಲ ಐತಣ್ಣ?
ಇದು ನಾಲ್ಕು ನಾಲ್ಕಲ್ಲು,
ನಾಲ್ಕು ನಾಲ್ಕಲ್ಲು. ಏನು ಬೆಲೆ ಹೇಳ್ತಾ ಇದ್ದೀರಣ್ಣ?
ಇವಕ್ಕೆ 5.5 ಲಕ್ಷ ಹೇಳ್ತೀವಿ.
5.5 ಲಕ್ಷ ಹೇಳ್ತಾ ಇದ್ದೀರಣ್ಣ.
ಹಾಂ,
ನೀವು ಜಾಸ್ತಿ ಬೆಲೆದು ಅಂದರೆ ಅಣ್ಣ ಎಷ್ಟುದ್ದು ಕಟ್ಟಿದ್ದೀರಣ್ಣ?
ಇನ್ನು
ಅಂದರೆ ಜಾಸ್ತಿ ಬೆಲೆ ಅಂದರೆ ಅಣ್ಣ ಯಾವಾಗ ಬೆಲೆ ಜಾಸ್ತಿ ಆಗಿದ್ದು ನಿಮ್ಮ ನೋಡ್ದಂಗೆ?
ಬೆಲೆ ಈಗ ಒಂದು 10-15 ವರ್ಷದಿಂದ ಈಚೆಗೆ.
ಲಕ್ಷ ದಾಟ್ಬಿಟ್ಟು.
ಹಾಂ,
ಅವಾಗ ಅಂದರೆ ಅಣ್ಣ 1 ಲಕ್ಷ, ಒಂದು ಲಕ್ಷಕ್ಕೆ ಎಂತ ಎತ್ತು ಬರೋ ಹಂಗಾರೆ?
ಆಗ ಲಕ್ಷ ಅಂದರೆ ಯಾವನೋ ಒಬ್ಬ 100ಕ್ಕೆ 1000ಕ್ಕೆ ಒಬ್ಬ.
ಬಾ
ಈಗ ಕಸ ಸಡಿಯೋರು ಲಕ್ಷ ಮಾಡ್ಕವ್ರು ಜೋಬಲ್ಲಿ.
ಮನೆದಾಗ ಕರಿಗೆ ಹೋದ್ರು ಲಕ್ಷ ಹೇಳ್ತಾರೆ.
ಹಾಂ,
ಓಕೆ ಅಣ್ಣ, ಏನು ಮೇವು ಕೊಡ್ತಾ ಇದ್ದೀರಣ್ಣ ಇದಕ್ಕೆ?
ಇವಕ್ಕೆ ರವೆ ಬೂಸ, ಹಾಲು, ಮೊಟ್ಟೆ, ಗೋಧಿ ಗಂಜಿ.
ಎಲ್ಲ ಕೊಡ್ತೀರಣ್ಣ?
ಹಾಂ,
ಓಕೆ ಅಣ್ಣ. ಅಣ್ಣ, ಇದು ಅಣ್ಣ ಏನು ಬೆಲೆ ಹೇಳ್ತಾ ಇದ್ದೀರಣ್ಣ?
ಇದು 6 ಲಕ್ಷ ಹೇಳ್ತಾ ಇದ್ದೀವಿ.
6 ಲಕ್ಷ ಹೇಳ್ತಾ ಇದ್ದೀರಣ್ಣ. ಎರಡು ಕೂಟ ಬರ್ತದಣ್ಣ ಚೆನ್ನಾಗಿ.
ಹೌದು, ಕೂಟ.
ಅಣ್ಣ thank you ಅಣ್ಣ.
Thank you.
ನಿಮ್ಮ ನಂಬರ್ ಹೇಳಕ್ಕೆ ಇಷ್ಟಪಡ್ತೀರಾ?
9164209216.
ಅಣ್ಣ, ಜಾತ್ರೆಯಲ್ಲಿ ಇದೆ ಎಷ್ಟು ದಿನಗಳ ಕಾಲ ಇರ್ತೀರಾ?
ಇನ್ನು 3-4 ದಿನ.
3-4 ದಿನ ಇರ್ತೀರಣ್ಣ.
ಹೌದು
ಅಣ್ಣ, ನಿಮ್ಮಂಥವ್ರಿಂದ ಹಳ್ಳಿಕಾರ್ ತಳಿ ಉಳಿತೈತೆ ಮತ್ತು ಜಾತ್ರೆಗಳು ಉಳಿತಾವೆ ಅಂತ ಹೇಳ್ಬೋದು ಅಣ್ಣ. ಇದೇ ಥರ ನಡ್ಸ್ಕೊಂಡು ಹೋಗಿ ಅಣ್ಣ, ತುಂಬ ಖುಷಿ ಆಯಿತು.
ಹೌದು ಹೌದು. ಇವತ್ತಿನ ಜನರೇಷನ್ಗೆ ಹಳ್ಳಿಕಾರ್ ತಳಿನೇ ಶ್ರೇಷ್ಠ. ಹಳ್ಳಿಕಾರನ್ನ ಉಳಿಸಿದ್ರೆ ಅವ್ರ ಜೀವನ.
ಅಮಂತ
ಅದ್ರ ದಶದಿಂದ ಹಳ್ಳಿಕಾರ್ ಉಳಿಸಿ, ಹಳ್ಳಿಕಾರ್ ಬೆಳೆಸಿ. ಜೈ ಹಳ್ಳಿಕಾರ್, ಜೈ
ಜೈ ಹಳ್ಳಿಕಾರ್.
ಏ ತಾಯಿ ತಂದೆ ಬಿಟ್ರೆ ದನಗಳು ಯಾಕಂದ್ರೆ
ಶ್ರೀರಾಮ್.
ಹಾಂ ಅಣ್ಣ, ಹೇಳ್ರಿ ಇನ್ನೊಂದ್ಸಲ.
ಅದು ಬರ್ಕೊಳ್ರಿ ಚೆನ್ನಾಗಿ. ತಾಯಿ ತಂದೆ ಬಿಟ್ರೆ ಗೋಬಸಪ್ನೆಯ ಹೆಚ್ಚು. ಹಾಂ, ಅನ್ನ ಬಟ್ಟೆ ಕೊಡೋದೆಲ್ಲ ಅದೇ.